Shri Kapu Maariyamma ದೇವಸ್ಥಾನವು ಕರ್ನಾಟಕದ ಕರಾವಳಿ ತೀರದಲ್ಲಿರುವ ಉಡುಪಿ ಜಿಲ್ಲೆಯ ಕಾಪು ಪಟ್ಟಣದಲ್ಲಿದೆ. ಈ ದೇವಾಲಯವು ಬಹಳ ಪುರಾತನವಾದದ್ದು ಮತ್ತು ಈ ಪ್ರದೇಶದ ಪ್ರಮುಖ ಆರಾಧನಾ ಕೇಂದ್ರಗಳಲ್ಲಿ ಒಂದಾಗಿದೆ. ಇತಿಹಾಸ. ಈ ದೇವಾಲಯದ ಇತಿಹಾಸವು ಹದಿನೇಳನೇ ಶತಮಾನದಲ್ಲಿ ತುಳುನಾಡನ್ನು ಆಳುತ್ತಿದ್ದ ಕೆಳದಿ ರಾಜಮನೆತನದ ಆಡಳಿತದ ಕಾಲಕ್ಕೆ ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ಕೆಳದಿ ಅರಸರಲ್ಲಿ ಪ್ರಮುಖರಾದ ಬಸಪ್ಪನಾಯಕ ಅವರು ಒಂದು ಸಾವಿರದ ಏಳುನೂರ ನಲವತ್ಮೂರರಲ್ಲಿ ಕಾಪು ಕಡಲತೀರದಲ್ಲಿ ಮನೋಹರಗಢ ಎಂಬ ಕೋಟೆಯನ್ನು ನಿರ್ಮಿಸಿದರು. ತಮ್ಮ ಸೈನಿಕರ ತಂಗುದಾಣಕ್ಕಾಗಿ ಮಲ್ಲಾರ್ ಎಂಬಲ್ಲಿ ಇನ್ನೊಂದು ಕೋಟೆಯನ್ನು ಕಟ್ಟಿಸಿದರು. ದಂಡಿನ ಮಾರಿ ಎಂಬ ದೇವತೆಯು ಸೈನ್ಯದೊಂದಿಗೆ ಬಂದು ಕಾಪುವಿನಲ್ಲಿ ನೆಲೆಸಿದಳು ಎಂದು ನಂಬಲಾಗಿದೆ. ಕೆಲವು ಇತಿಹಾಸಕಾರರ ಪ್ರಕಾರ ಹೈದರಲಿ ಕೆಳದಿ ನಾಯಕರನ್ನು ಸೋಲಿಸಿದ ನಂತರ ಮಾರಿಯಮ್ಮನ ಆರಾಧನೆಗೆ ಅಡ್ಡಿಯುಂಟಾಯಿತು. ಆದರೆ ಯುದ್ಧದಲ್ಲಿ ಬದುಕುಳಿದ ಸೈನಿಕರು ಈ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋದರು. ಟಿಪ್ಪು ಸುಲ್ತಾನ್ ಆಳ್ವಿಕೆಯ ನಂತರ ಬ್ರಿಟಿಷರ ಆಳ್ವಿಕೆಯಲ್ಲಿ ದಂಡಿನ ಮಾರಿಯ ಪ್ರಭಾವವು ಕೇವಲ ಸೈನಿಕರಿಗೆ ಸೀಮಿತವಾಗದೆ ಈ ಪ್ರದೇಶದ ಎಲ್ಲಾ ನಿವಾಸಿಗಳಿಂದ ತುಳುನಾಡಿನ ರಕ್ಷಕ ದೇವತೆಯಾದ ಮಾರಿಯಮ್ಮನಾಗಿ ಪೂಜಿಸಲ್ಪಡಲು ಪ್ರಾರಂಭವಾಯಿತು. ಮೊದಲಿಗೆ ಕೋಟೆಯ ಆವರಣದಲ್ಲಿ ಪೂಜಿಸಲ್ಪಡುತ್ತಿದ್ದ ಈ ದೇವಾಲಯವನ್ನು ನಂತರ ಕಾಪು ಪಟ್ಟಣದ ಮಧ್ಯಭಾಗದಲ್ಲಿ ಎಲ್ಲ ಭಕ್ತಾದಿಗಳು ಸೇರಿ ಪೂಜಿಸುವ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ಪ್ರಮುಖ ಅಂಶಗಳು. ಕಾಪು ಮಾರಿಯಮ್ಮನನ್ನು ಇಲ್ಲಿನ ಜನರು ಕಾಪುದ ಅಪ್ಪೆ, ಕಾಪುವಿನ ತಾಯಿ ಎಂದು ಕರೆಯುತ್ತಾರೆ ಮತ್ತು ಅವಳನ್ನು ಭಯ, ಭಕ್ತಿ ಮತ್ತು ಪ್ರೀತಿಯಿಂದ ಪೂಜಿಸುತ್ತಾರೆ. ಈ ದೇವಾಲಯವು ಮಂಗಳವಾರದಂದು ಮಾತ್ರ ತೆರೆದಿರುತ್ತದೆ. ನವರಾತ್ರಿ ಮತ್ತು ಮಾರಿ ಪೂಜೆಯಂತಹ ವಿಶೇಷ ಸಂದರ್ಭಗಳಲ್ಲಿಯೂ ತೆರೆಯಲಾಗಿರುತ್ತದೆ. ಮಾರಿಗುಡಿಯಲ್ಲಿ ಐದು ದಿನಗಳ ಕಾಲ ನಡೆಯುವ ಪಿಲಿಕೋಳ ಎಂಬ ವಿಶೇಷ ಆಚರಣೆಯು ಬಹಳ ಪ್ರಸಿದ್ಧವಾಗಿದೆ. ಶ್ರೀ ಹಳೆ ಮಾರಿಯಮ್ಮ ದೇವಸ್ಥಾನ ಮತ್ತು ಶ್ರೀ ಹೊಸ ಮಾರಿಯಮ್ಮ ದೇವಸ್ಥಾನ ಎಂಬ ಎರಡು ಪ್ರಮುಖ ದೇವಾಲಯಗಳು ಕಾಪುವಿನಲ್ಲಿವೆ. ಹೀಗೆ ಕಾಪು ಮಾರಿಯಮ್ಮ ದೇವಾಲಯವು ತನ್ನದೇ ಆದ ಇತಿಹಾಸ ಮತ್ತು ಮಹತ್ವವನ್ನು ಹೊಂದಿದೆ.